ಅಜ್ಜರ ಯಾವ್ರಿ?
ನಮಸ್ಕಾರ ಸರ್. ನಮ್ಮ ರೋಣ ತಾಲೂಕು ಕೂಡಿ ಸರ್, ಕುರುಡಿಗೆ ಅವರು ಬಸವೇಶ್ವರ ಪುರಾಣ ಸರ್, ಎಲ್ಲ ಕೂಡಿ ದೈವ ಕೂಡಿ ಶರಣಬಸಪ್ಪ ಪುರಾಣ ಬಗ್ಗೆ ಟಿಕೆಟ್ ಬಗ್ಗೆ ಎಲ್ಲ ದೈವ ಭಕ್ತ ಕೂಡಿ ಅಂತ ಬಡ ಗ್ರಾಮ ಅದ.
ಹೌದು. ಹಾ ರೀ. ಹಾ ರೀ.
ಎಲ್ಲ ಊರು ಹೇಳ್ಕೊಂಡು ಎಲ್ಲಾ ಸಮಾಜದವರು ಇಲ್ಲಿ ಬಂದೀವಿ.
ಹಾ ರೀ.
ಅದಕ್ಕೆ ಎತ್ತು ತಗೊಂಡು ಶರಣಬಸವೇಶ್ವರ ಪುರಾಣ ಬಹಳ ಚಂದ ನಡತಿ. ಬಹಳ ಒಂದ್ ನಿನ್ನೆ ನಮ್ಮ ಊರಾಗ ಒಂದು ಸುರ್ಗಿಕಾಗಿ ಏಳ್ ಸಾವಿರದ ಒಂದ್ನೂರು ರೂಪಾಯಿ ಸುರ್ಗಿಕಾಯಿ ಮಾಡ್ತಂತ ಸವಾಲ್ನಾಗ ಏಳ್ ಸಾವಿರದ ಒಂದ್ನೂರು ಮಾಡ್ತು.
ಹ್ಮ್
ಅಂಗಿ ಕೆಲವು ಎಲ್ಲಾ ಜನರು ಜಾತಿ ಜನರು ನಾಲ್ಕು ಸಾವಿರ, ಮೂರ್ ಸಾವಿರ, ಎರಡ್ ಸಾವಿರ ಕೊಟ್ಟು ಅಂಗಿ ತಗೊಂಡಾರ ಶರಣಬಸಪ್ಪನು.
ಹ್ಮ್
ಇನ್ನು ಕೆಲವು ಅಂಗಿ, ತೊಟ್ಲ, ಇನ್ನು ಮೇಟಿ, ಆಮೇಲೆ ಬೂದ, ಆಮೇಲೆ ಜಂತು ಉಂಟಿ, ಬಾರಿ ಬಾಶಿಂಗ ಇನ್ನೂ ಅದಾವು.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೆಂಟು ತಾರೀಕಿಗೆ ಮುಕ್ತಾಯ ಆಗುತ್ತಾ. ಎಲ್ಲ ಗ್ರಾಮದ ಹೇಳಿ ಬರ್ಬೇಕಂತ ಆಮಂತ್ರಣ ಪತ್ರ ತಂದಿವಿ. ತಾವೆಲ್ಲ ಸಮಸ್ತ ಗ್ರಾಮ ಬರ್ಬೇಕಾಗಿ ತಮ್ಮಲ್ಲಿ ವಿಜ್ಞಾಪನೆ.
ಹ್ಮ್ ಇದು ಎಷ್ಟು ತಗೊಂಡ್ರಿ ಎತ್ರಿ?
ಇದು ಎತ್ತು ತಗೊಂಡಿದ್ರಿ ತೊಂಬತ್ತೈದು ಸಾವಿರ ತಗೊಂಡ್ರಿ.
ತೊಂಬತ್ತೈದು ಸಾವಿರ.
ಎಲ್ಲ ಇದೆ ಏನು ತೊಂಬತ್ತೈದು ಸಾವಿರಕ್ಕೆ ತಗೊಂಡ್ರಿ.
ತೊಂಬತ್ತೈದು ಸಾವಿರ.
ಅದು ತೊಂಬತ್ತು ಮತ್ತೆ ಬಂದು ಅದ್ರ ಮ್ಯಾಗ ಎತ್ತು ಟಿಕೆಟ್ ಮಾಡ್ತೀವಿ, ಸವಾಲ್ ಮಾಡಿದ್ರಿ ಟಿಕೆಟ್ ಮಾಡ್ತೀವಿ.
ಹ್ಮ್ ಹ್ಮ್
ಎಲ್ಲ ಜನ ಹುಟ್ಟು ಕೂಡಿ, ಏ ಎಲ್ಲ ಜನ ಕೂಡಿ ಊರಾಗ ಒಂದು ಹುಟ್ಟುಗುಣೆ ಮಾಡಿ ಟಿಕೆಟ್ ಹಾಕ್ತೀವಿ.
ಹ್ಮ್ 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 ಹ್ಮ್
ಮತ್ತೆ ಎತ್ತೀವಿ ಎಲ್ಲ ಪ್ರಕಾರ ಎಲ್ಲ ಹುಟ್ಟು ಜನ ಕೂಡಿ
ಲಾಟ್ರಿ ಮಾಡ್ತೀವಿ.
ಹುಡುಗರ ಕಡೆಯಿಂದ ಹತ್ತು ವರ್ಷ ಹನ್ನೆರಡು ವರ್ಷ ಹುಡುಗರ ಕಡೆಯಿಂದ ಒಂದು ಗುಡಿ ಇರ್ಬತ್ತು ಗುಡಿ ಐತಲ್ಲ, ಆ ದೇವಸ್ಥಾನ ಬಾಳ ನಡೀತೈತಿ.
ಹ್ಮ್ ಹ್ಮ್ ಹ್ಮ್
ಆ ದೇವ್ರ ಜಾಗದಾಗ ಎಲ್ಲಾರು ಒಂದು ಡಬ್ಬೆ ಹಾಕಿ ಹುಡುಗರ ಕಡೆಯಿಂದ ಚೀಟಿ ಎತ್ತೀವಿ.
ಹ್ಮ್ ಹ್ಮ್
ಇರ್ಬತ್ತರ ಗುಡಿ ಐತಿ, ಅಲ್ಲಿ ಬಹಳ ಸತ್ತು ಅಂತ ಇರ್ಬತ್ತರಲ್ಲ, ಹೊರವೀರಭದ್ರ ಬರೇ ಇರ್ಬತ್ತರಲ್ಲ, ಹೊರವೀರಭದ್ರ ಕೇಳ ಹೊರವನ್ನು ಕೊಡುವಂತ ಇರ್ಬತ್ತರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಕಾರಣವಾಗಿ ಪುರಾಣಿಕರು ಚಲೋ ಹೇಳ್ತಾರ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಬಹಳ ಚಂದ ಐತಿ ಅಂತೆಲ್ಲ ಊರೆಲ್ಲ ಬಂದೀವಿ.
ಹ್ಮ್
ಇದು ಇವತ್ತು ಬಿತ್ತ ಕಾರ್ಯಕ್ರಮ ಐತಿ. ಅದಕ್ಕೆ ಎತ್ತು ಒಯ್ಬೇಕಂತ ಎಲ್ಲಾ ಜನರು ಹೇಳಿದಾಗ ಅದಕ್ಕೆ ಇವತ್ತು ಎತ್ತು ಒಯ್ಯಕ್ ಬಂದಿದ್ದು.
ಹ್ಮ್ ಗೆಸ್ಟ್ ಯಾರು ಬರ್ತಾರೆ?
ಎಲ್ಲಾ ಮಂದಿ ಎಷ್ಟು ಇಲ್ರಿ, ನಾವೆಲ್ಲ ಊರ ನಾವು ಜಸ್ಟ್ ಜಸ್ಟ್ ಇಲ್ಲ, ಎಲ್ಲ ರೈತರ.
ಹ್ಮ್ ಹಾ ರೈತರ. ಹಾ ರೀ.
ಇದಕ್ಕೆ ಯಾವ ರಾಜಕಾರಣಿ ಎಲ್ಲ ನಾವ ಹುಟ್ಟರು ರೈತರ.
ಹಾ
ಇದಕ್ಕೆ ಎಲ್ಲ ನಾವ, ಇದಕ್ಕೆ ಯಾವ ಕೆಲಸ ಆಗಿಲ್ಲ. ಹುಟ್ಟು ಊರನವರ ಎಲ್ಲ ನಮ್ದ ಕೈ ಹಿಡ್ಕೊಂಡು ಮಾಡ್ತೀವಿ ಸರ್.
ಹ್ಮ್ ಹಾ ರೀ. ಹಾ, ನಮಸ್ಕಾರ.
ಇಲ್ಲಿ ಸೆಟ್ರೆ ಮಾತಾಡ್ರಿ.
ಇಲ್ಲ ಇಲ್ಲ
ಇಲ್ಲಿ ಸೆಟ್ರೆ
ತೋರಿ ತೋರಿ.
ಮಾತಾಡ್ರಿ.
ಕುರುಡಗಿ ಗ್ರಾಮ ವೀರಭದ್ರೇಶ್ವರ ಸುಖ ಕ್ಷೇತ್ರ, ಬಹಳ ಅಗ್ರಿ ಧನ್ಯವಾದ ಕ್ಷೇತ್ರ.
ಹ್ಮ್ ಹಾ ರೀ. ಹಾ ರೀ.
ಸಾಕಷ್ಟು ಮಂದಿ ಭಕ್ತರು ಬರ್ತಾರಲ್ಲಿ. ಮತ್ತು ಹದಿನೆಂಟು ಹತ್ತೊಂಬತ್ತು ಎರಡು ದಿವಸ ಜಾತ್ರೆ ಐತ್ರಿ ವೀರಭದ್ರದ್ದು. ಎಲ್ಲ ಶರಣಬಸಪ್ಪ ಪುರಾಣ ಎಲ್ಲ ದೈವ ಹಿರಿಯರು ಕೂಡಿ ಎಲ್ಲ ಸಮಾಜದ ಗಣ್ಯರು ಎಲ್ಲರೂ ಕೂಡಿ ಹಚ್ಚೈತಿ ಶರಣಬಸಪ್ಪ ಪುರಾಣ. ಭಾಳ ಚಲೋ ನಡ್ದೈತಿ, ದಾಸೋಹ ಇರ್ತೈತಿ ದಿನ, ಶುಂಠಿ ಸಾರು ಎಲ್ಲ ಇರ್ತೈತಿ.
ಹ್ಮ್
ಎಲ್ಲ ಭಕ್ತರು ಬರ್ತಾರೆ, ಭಾಳ ಚಂದ ನಡ್ದೈತಿ. ಎಲ್ಲರಿಗೂ ಆ ಗುಡಿ ಮೇಲೆ ಶರಣಬಸಪ್ಪನ ಪುರಾಣದ ಮೇಲೆ ಭಾಳ ವಿಶ್ವಾಸ ಐತ್ರಿ. ಎಲ್ಲ ರೈತರು ಕೂಡಿ ಮಾಡಾಕಂತೀವಿ. ಊರ ಹಿರಿಯರು, ರೈತರು, ಎಲ್ಲ ಸಮಾಜದ ಮುಖಂಡರು, ಜಾತಿ ಭೇದ ಇಲ್ಲ ಇದ್ರಾಗ, ಎಲ್ಲ ಸಮಾಜದವರು ಅದಾರ. ಅದಕ್ಕೆ ಏನೈತಿ ಭಾಳ ಅದ್ದೂರಿಯಾಗಿ ಮಾಡಾಕಂತೀವಿ.
ಹ್ಮ್
ತೊಂಬತ್ತೈದು ಸಾವಿರ ಕೊಟ್ಟು ಶರಣಬಸಪ್ಪನ ಎತ್ಕೊಂಡು ಎಲ್ಲ ದೈವ ಲಾಟ್ರಿ ಮಾಡೋದಂತ ಆ ಪ್ರಕಾರ ಐನೂರು ರೂಪಾಯಿ ಟಿಕೆಟ್ ಮಾಡಿ ಎಲ್ಲ ಮನೆಗೆ ಹಂಚಿ ಯಾರಿಗಾರ ಬಡವ್ರಿಗೆ ಹತ್ಲಿ ಯಾರಿಗೆ ಹತ್ಲಿ ಎಲ್ಲ ದೈವ ಅದಕ್ಕೊಂದು ತೀರ್ಮಾನ ತಗೊಂತೈತಿ.
ಹ್ಮ್
ಎಲ್ಲ ಧನ್ಯವಾದಗಳು ಸರ್.
ಹ್ಮ್ ಹ್ಮ್ ಅಲ್ಲಾಗ ಹೆಂಗದ ರೀ?
ಒಂದ್ ಆರಲ್ಲಿ ಒಂದ್ ಕಡೆಯಲ್ಲಿ
ಒಂದ್ ಆರಲ್ಲೇ ಒಂದ್ ಕಡೆ ಅಲ್ರಿ. ಹ್ಮ್ ಹ್ಮ್ ಹ್ಮ್
ಇದು ಹದಿನೈದು ದಿನ ಆಯ್ತು. ಕಲಬುರಗಿ ರೋಣ ತಾಲೂಕು, ಕುರುಡಗಿ, ಗದಗ ಜಿಲ್ಲಾ.
ಮುಂದೆ ಕೊಡ್ರಿ ಒಟ್ಟು ಬಾಯ್ ಮಾಡ್ರಿ.
ಅದು ಕಡೆ ಸೋಮವಾರ ಎಂದಾಗತ್ತೆ? ಕಡೆ ಸೋಮವಾರ ಇನ್ನೂ ಹದಿನೈದು ದಿನ, ಹದಿನೈದು ದಿನ ಇಪ್ಪತ್ತು ದಿನ.
ವಾಟ್ಸಪ್ ಮಾಡ್ಲಿ.
ವಿಸಿಟ್ ಮಾಡಿ
ನರ್ಗುಂದ್ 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 ನರ್ಗುಂದ್ರಿ.
ಕೆಲಸ ಆಗುತ್ತೆ ಅಂತ ಎಲ್ಲ ಹಿರಿಯರು ಹೇಳಿದ್ರು, ಅದಕ್ಕೆ ನಾವು ಒಪ್ಕೊಂಡಿವಿ. ಎಲ್ಲ ದೈವ ಕೂಡಿ ಮಾಡೀವಿ ಅಷ್ಟು. ಇನ್ನು ಮತ್ತ ಪುರಾಣ ಮುಕ್ತಾಯ ದೊಡ್ಡ ಅದ್ದೂರಿ ಆಗೈತಿ. ಎಲ್ಲ ಚಿಕನ್ ಕೊಪ್ಪ ಶರಣರು ಬರ್ತಾರ, ಆ ನಂತರ ಬಾಲೆ ಹೊಸರು ಅಜ್ಜರು ಬರ್ತಾರ, ಆ ನಂತರ ನೀಲಂ ತಾಯಿಯವರು ಬರ್ತಾರ, ಕೊಪ್ಪಳ ಅಜ್ಜರು ಬರೋ ಚಾನ್ಸ್ ಐತಿ. ಪ್ರಯತ್ನ ಮಾಡಕಂತೀವಿ. ಆ, ಅದು ದೇವ್ರ ಕಡೆ ಇಚ್ಛೆ, ಅವ್ರು ಬಂದ್ರ ಎಲ್ಲ ನಿಮ್ಮ ಆಶೀರ್ವಾದ.
बसवेश्वर महाराज की शरण बसवेश्वर महाराज की पुट्टराज महाराज की सिद्धलिंगेश्वर महाराज की।
ಜೈ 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 ಜೈ. ಇಬ್ರು ನಿಂತಿರ್ತಾರೆ. ಏ ಪಾಂಡವನ, ಇಬ್ರು ನಿಂದ್ರ, ನೀವು ಚಕ್ರ ಬರ್ರಿ.
ತಾಲೂಕು ಕುರುಡಿಗೆ. ಆದ್ರೆ ಇವು ಎತ್ತುಗಳು ಯಾವ ಕಾರಣಕ್ಕೆ ತಗೊಂಡ್ರಿ?
ಎತ್ತು ಸಣ್ಣ ಸಣ್ಣ ಹಚ್ಚಿವಿ ಊರಾಗ
ಶರಣ ಬಸಪ್ಪನ ಪುರಾಣ ಹಚ್ಚಿರಿ. ಹೌದ್ರಿ.
ಊರೆಲ್ಲ ಜನ ಎಲ್ಲ ಬಂದೀವಿ.
ಹೌದ್ರಿ.
ಎಲ್ಲ ರೈತರು ನಮ್ಮೂರವ್ರಿಗೆ ಡ್ರಾ ಮಾಡುವಂತ ವ್ಯವಸ್ಥೆನ ಊರೆಲ್ಲ ಗ್ರಾಮದಲ್ಲಿ ಕೂಡಿ ನಮ್ಮೂರಾಗ ಐದ್ನೂರು ರೂಪಾಯಿ ಒಂದು ಟಿಕೆಟ್ ನಮ್ಮೂರವರ ಅಂತ ಯಾವ ಕಾಲಕ್ಕೂ ನಮ್ಮೂರು ತಗೊಂತಾರ.
ಹ್ಞೂ.
ಎಲ್ಲ ಸಮಾಜ ಎಲ್ಲ ಮುಖಂಡರು ಬಂದೀವಿ ಇಲ್ಲಿ.
ಹೌದ್ರಿ.
ಎಲ್ಲ ಕೂಡಿ ಎಲ್ಲ ಐದ್ನೂರು ರೂಪಾಯಿ ಟಿಕೆಟ್ ಒಂದ್ ಟಿಕೆಟ್ ಮಾರಿ ಆ ರೊಕ್ಕ ಶ್ರಮ ಸಪ್ಪಗೆ ಮುಟ್ಟುತ್ತ.
ಹೌದ್ರಿ. ಹಾ ಹೌದ್ರಿ.
ಮತ್ತೆ ನಾಳೆ ಇಪ್ಪತ್ತೆಂಟು ತಾರೀಕು, ಇಪ್ಪತ್ತೈದು ತಾರೀಕು ಜಾತ್ರೆ, ಇಪ್ಪತ್ತೈದು ತಾರೀಕು ಜಾತ್ರೆ ಇದೆ, ಹದಿನೆಂಟಕ್ಕೆ ಜಾತ್ರೆ ಐತಿ.
ಹ್ಞೂ.
ಜಾತ್ರೆ ಮುಗಿದು ಇಪ್ಪತ್ತೆಂಟಕ್ಕೆ ಮುಕ್ತಾಯ ಐತಿ.
ಹ್ಞೂ.
ಅಲ್ಲೇ ಆ, ಮಾತಾಯಿ ಶುಂಠಿ ಮಾತಾಯಿ ಬರ್ತಾಳ, ಆಮೇಲೆ ಬಾಲ್ಯ ಸಾಪುಗಳು ಬರ್ತಾರ, ಆಮೇಲೆ ಹಾಗೆ ಅಪ್ಪಗಳು ಬರ್ತಾರ, ಶರಣ ಬರ್ತಾರ, ಎಲ್ಲ ಸಮಸ್ಯೆ ಎಲ್ಲ ಕೂಡಿ
ಹ್ಞೂ. ಕೊಡ್ರಿ. ಮಾತಾಡ್ರಿ ನೀವು.
ಅವ್ರು ಮಾತಾಡ್ಲಿ.
ಎಲ್ಲ ಊರನ್ನವರು ಅಷ್ಟೇ ತಗೊಳೋದಿಲ್ಲ, ಮಂದಿಯವ್ರಿಗೆ ಕೊಡಂಗಿಲ್ಲ. ಎಲ್ಲ ಗ್ರಾಮದ
ಅಷ್ಟ ಟಿಕೆಟ್ ರೀ, ಮತ್ತೆ ಯಾರಿಗೂ ಕೊಡಲ್ಲ ಹೊರಗ.
ಗ್ರಾಮದವ್ರು ಎಷ್ಟೇ, ಮತ್ತೆ ಯಾರಿಗೂ ಕೊಡಂಗಿಲ್ಲ. ಅವ್ರು ಮಾತಾಡ್ಲಿ. ಒಬ್ಬರು ಕೂಡ ಹೆಂಗ್ ಮಾತಾಡಿದ್ರು ಕೇಳ್ಬೇಕಲ್ಲ ಅಲ್ಲಿ.
ಮತ್ತೆ ಈಗೆಲ್ಲ ಕೂಡಿ ಊರ ಊರನ್ನ ಕೂಡಿ ಗಂಡು ಸತ್ರ ಅಂತೀವಿ. ಹೇಳೋರು ಹಾಲು ಕುಡಿದಿಲ್ಲ ಊರವರು, ಅವ್ರು ಪುಟ್ಟ ಮಠ
ಒಂದೊಂದು ಹೇಳ ಬರ್ತದೆ.
ಬಹಳ ಚಂದ.
ಬೇವೂರು.
ಬೇವರು ನಿನ್ನೆ ಬರೀ ಒಂದು ಬಹಳ ಪುಣ್ಯ ಪುಣ್ಯದಿಂದ ಏಳು ಸಾವಿರದ ಒಂದು ರೂಪಾಯಿ ಕುರಿಕಾಯಿ ಮಾಡಿದ್ರು.
ಬೇವೂರು.
ಕುರಿಕಾಯಿ ಏಳು ಸಾವಿರದ ಒಂದು ರೂಪಾಯಿ ನಾವು ಏಳು ಸಾವಿರದ ಒಂದು ರೂಪಾಯಿ ಕುರಿಕಾಯಿಯನ್ನ ಕೆಲವು ಬಾಸಿಂಗ ತೊಟ್ಲ ಬಹಳ ಇನ್ನೂ ಅವ್ರ ಪುರಾಣ ಹೇಳ್ತಕ್ಕಂಥ ಮಾತ್ರ ಪ್ರಸಾದವನ್ನು ಗ್ರಹಣ ಮಾಡಿ ಹೋಗಿ ಏನೋ ಅಂತ ಪ್ರಸಾದ ಮಾಡ್ತಾರೆ. ಎಲ್ಲ ಜನ ಕೂಡಿ ಸಾಲ ಮಾಡ್ತೀವಿ. ಲಾಸ್ಟ್ ದಿವಸ ಬಹಳ ವಿಜೃಂಭಣೆ ನಿಮ್ಮ ಮೇಲೆ ಶೆಟ್ರ್ ಯಾರು ಮಾತಾಡ್ತಾರೆ ನಮ್ಮ ಅಭಿಪ್ರಾಯ.
ಆಯ್ತಾಯ್ತು. ಕುರುಡಗಿ ಗ್ರಾಮದ ಎಲ್ಲ ಹಿರಿಯರು ಕೂಡಿ, ಎಲ್ಲ ಸಮಾಜದ ಹಿರಿಯರು ಅಷ್ಟರು ಎಲ್ಲರೂ ಕೂಡಿ ವರವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವಾಗಿ ಹದಿನೆಂಟು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ತಾರೀಕಿಗೆ ವರವೀರಭದ್ರೇಶ್ವರ ಜಾತ್ರೆ ಐತಿ. ಆ ನಂತರ ಅಲ್ಲಿ ಭಕ್ತರು ಎಲ್ಲರೂ ಅಡ್ವಾನ್ಸ್ ಬರ್ಸ್ತಾರ. ಐದೈದು ಲಕ್ಷ ಆರು ಲಕ್ಷ ರೂಪಾಯಿ ಜಾತ್ರೆ ಖರ್ಚು ಬರ್ತಾವ. ಒಬ್ಬೊಬ್ರೆ ಮಾಡಿಸ್ತಾರ ಅಲ್ಲಿ ನಮ್ಮಲ್ಲೇ ಅಡ್ವಾನ್ಸ್ ಬರ್ಸ್ತಾರ. ಅದಕ್ಕ ನಾವು ಶರಣ ಬಸಪ್ಪನ ಪುರಾಣ ಹಚ್ಚಿವಿ. ಅಲ್ಲಿ ಎಲ್ಲಾ ಸಮಾಜದ ಹಿರಿಯರು ಎತ್ತು ಅಂತ ಹೇಳಿದ್ರು. ಎತ್ತು ಎರಡು ಎತ್ತು ಖರೀದಿ ಮಾಡಿ ತೊಂಬತ್ತೈದು ಸಾವಿರ ಕೊಟ್ಟು ಅವನ್ನ ಟಿಕೆಟ್ ಮಾಡೋಣ ಅಂತ ಎಲ್ಲಾ ದೈವ ಅಂತ ಟಿಕೆಟ್ ಮಾಡಿ ಎಲ್ಲಾ ಪ್ರತಿಯೊಂದು ಮನೆಗೆ ಹಂಚಿ ಎಲ್ಲಾ ರೈತರಿಗೆ ಮುಟ್ಟಿಸಿ ಯಾರಿಗೆ ಹತ್ತೋ ಹತ್ತಲಿ ಅವ್ರು ಬಡವರು ಈರಣ್ಣನ ಆಶೀರ್ವಾದ. ಆ ನಂತರ ಒಟ್ಟು ನಮ್ಮೂರವರಿಗೆ ಅಲ್ಲಿ ಅಂತ ನಮ್ಮ.
ಯಾವ್ರಿ? ಹತ್ರ. ಹ್ಮ್ ವ್ಯಾಪಾರಸ್ಥ ರೈತ್ರಿ? ವ್ಯಾಪಾರಸ್ಥರ ರೈತ್ರಿ?
ರೈತ್ರಿ.
ರೈತ್ರಿ. ಹ್ಮ್ ಇದು ಅಲ್ಲಾಗ ಹೆಂಗೈತ್ರಿ?
ಎರಡಲ್ಲಿ ಐತ್ರಿ.
ಎಡಲ್ ಐತ್ರಿ. ಹ್ಮ್ ಹ್ಮ್ ಏನ್ ಐತ್ರಿ ರೇಟ್ ಇವಕ್ಕ?
ಒಂದು ಇಪ್ಪತ್ತೇಳು ರೀ. ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ ಇಪ್ಪತ್ ಸಾವಿರ.
ಹಾಂ ರೀ, ಜೊತೆ ಅದು.
ಆ ಜೊತೆ ಈ ಜೊತೆ ಕೊಡಿ ಅನ್ರಿ. ಅದ ಇದು ಈಚೆ ಕಡೆ ಐತಲ್ಲ ಅದ ಇದು.
ಚಂದ ಐತಲ್ರಿ.
ಹಾ ಹಾ ಅದ ಇದು ಕೊಡಿ ಒಂದು ಇಪ್ಪತ್ರಿ.
ಒಂದು ಇಪ್ಪತ್ತು.
ಹ್ಮ್ ಸುಳಿಪಳಿ ಏನಿಲ್ಲ.
ಏನಿಲ್ಲ, ಎಲ್ಲ ಚಲೋ ಅದ.
ಹ್ಮ್ ಹ್ಮ್ ಎದಕ್ಕೆ ಎದಕ್ ಕೊಡ್ರಿ? ಎರಡು ಕೊಡ್ರಿ.
ಎರಡು ಕೂಡಿ.
ಎದಕ್ಕೆ ಎದಕ್ ಕೊಡ್ರಿ?
ಬಂಡಿಗೆ ರೀ, ಗಿಡಕ್ಕೆ.
ಎಲ್ಲ ಎಲ್ಲ ಕುಡಿತಾವ, ಎಲ್ಲದಕ್ಕೂ ಚಾಲೂ ಅದಾವ್ರಿ.
ಎಲ್ಲ ಕೂಡಿ, ಎಲ್ಲ ಚಲೋ.
ಹ್ಮ್ ಫೋನ್ ನಂಬರ್ ಐತ್ರಿ ಹೇಳ್ರಿ.
Double seven nine five double seven nine five seven double one eight two five.
ಹಾ ರೀ. ಹಾ ರೀ. ಹಾ, ನಿಮ್ದು ಹೆಸರು ರೀ?
Veeresh.
Veeresh ರೀ. ಇದು ಯಾವ ಜಾತಿ ಬರ್ತಾರ ಇದ?
ಇದು ಸೀಮ್ ರೀ.
ಅದ್ರಿ ಜರ್ಸಿ ಬರತ್ರಿ.
ಅದು ಜಾಸ್ತಿ ರೀ.
ಹ್ಮ್ ಎರಡು ಜೋರ ಮಿಸ್ ಮ್ಯಾಚ್ ಆಗಂಗಿಲ್ಲ.
ಇದು ಆಕೈತ್ರಿ, ವಡಿ ಸಾಕೈತ್ರಿ.
ನೋಡಿ ಸಾಕ. ಹ್ಮ್ ನಿಮ್ದು ಹೆಸರು?
ವೀರೇಶ್.
ವೀರೇಶ್.